ನೇಹ ಹಂತಕ ಫಯಾದಿನ ಎನ್ಕೌಂಟರ್ ಮಾಡಬೇಕು ಹುಬ್ಬಳ್ಳಿ ಅಂಜುಮಾನ್ ಅಧ್ಯಕ್ಷ ಎಎಂ ಹೆಂಡಸಗೇರಿ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ ಇಬ್ಬರ್ಬರ ಹತ್ಯೆ ಮಾನವೀಯತೆ ಮೇಲಾದ ಹತ್ಯೆಯಾಗಿದೆ ಈ ಪ್ರಕರಣವನ್ನ ಇಡೀ ಅಂಜುಮನ ಸಂಸ್ಥೆ ಖಂಡಿಸುತ್ತೆ ಯಾವುದೇ ಕಾರಣಕ್ಕೂ ಈ ಘಟನೆ ರಾಜಕೀಯಗೊಳಿಸಬಾರದು ಆರೋಪಿಯನ್ನ ರಸ್ತೆ ಮೇಲೆ ಎನ್ಕೌಂಟರ್ ಮಾಡಬೇಕು ಅಂತ ಅಂಜುಮಾನ್ ಅಧ್ಯಕ್ಷ ಎಂ ಹೆಂಡಸಗೇರಿ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ನಿರಂಜನ್ ಅವರ ಬರ್ಬರ ಹತ್ಯೆ ಪ್ರಕರಣ ಸಂಬಂಧಪಟ್ಟಂಗೆ ಈಗಾಗಲೇ ರಾಜ್ಯಂತ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಿರುವಂಥದ್ದು ವಿವಿಧ ಸಂಘಟನೆಗಳು ಕೂಡ ಪ್ರತಿಭಟನೆಯನ್ನು ಮಾಡ್ತಿರುವಂಥದ್ದು ಈ ಮಧ್ಯೆ ನಮ್ಮ ಜೊತೆಗೆ ಮಾತನಾಡೋಕ್ಕೆ ಹುಬ್ಬಳ್ಳಿ ಅಂಜುಮನ್ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದಂಥ ಎಂ ಹಿಂಡಸ್ಕಿರಿ ಸರ್ ಇದ್ದಾರೆ ಅವ್ರನ್ನೇ ಮಾತಾಡ್ಸೋಣ ಸರಿ ಇವತ್ತು ಹುಬ್ಬಳ್ಳಿಯಲ್ಲಿ ಆದಂತಹ ವಿದ್ಯಾರ್ಥಿನಿಯ ಕೊಲೆ ಪ್ರಕರಣ ಸಂಪರ್ಕಂಗೆ ನಿಮ್ಮ ಮೊದಲ ರಿಯಾಕ್ಷನ್ ಈಗಾಗಲೇ ನಾನು ಮುಂಜಾನೆ ನಮ್ಮ ಭಾಳ ಮನೆ ಸಮೀಪ ಅವ್ರ ಅವ್ರ ಮನೆ ಬಿಡಿನಾಳ್ ಊರು ಭಾಳ ಸಮೀಪ ಮತ್ತು ನಿರಂಜನ್ ಹಿರೇಮಠರು ನನ್ನ ಭಾಳ ಆತ್ಮೀಯ ಸ್ನೇಹಿತರು ಇದರಿಕ್ಕಿಂತ ಮೊದಲ ವ್ಯಾಪಾರದಲ್ಲಿ ನಮ್ಮ ಕೂಟ ಇದ್ದವರು ಹಿಂದಾಗಡ್ಸ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಿಸಿ ಅವ್ರಿಗೆ ನಾವು ಮಹಾನಗರಸಭೆ ಸದಸ್ಯರು ಮಾಡಿದ್ವಿ ಅದು ಇರಲಿ ಆದರೆ ಇಂಥ ಘಟನೆಗಳು ಯಾರೋ ಇರಲಿ ಇಲ್ಲೇ ಜಾತಿ ಧರ್ಮ ಪಂಗಡ ಒಳ ಪಂಗಡ ಏನೂ ಇಲ್ಲ ಇದು ಮಾನವೀಯತೆಯ ಕೊಲೆ ಇದು ಇನ್ಹ್ಯೂಮನ್ ಕೊಲೆ ಇದು ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಎಂದೂ ಆಗಬಾರ್ದು ಇದಕ್ಕೆ ನಾವು ಪ್ರೋತ್ಸಾಹ ಕೊಡಬಾರ್ದು ಕಾಲೇಜ್ನಾಗ ಕ್ಯಾಂಪಸ್ನೇ ಆಗ ಓದಲಿ ಅಂತೇಳಿ ಪೌಲ ಪೋಷಕರು ಕಳಿಸ್ತಾರೆ ಆದರೆ ಈ ರೀತಿ ಹುಡುಗ ಮಾಡಿದ್ದಕ್ಕೆ ಆರೋಪಿಗೆ ಯಾವ ರೀತಿ ಶಿಕ್ಷೆ ಆಗಲಿ ಅಂತ ಅದೇ ಹೇಳಿದಿಲ್ಲ ನಾನು ಕಠಿಣ ಶಿಕ್ಷೆ ಆಗಬೇಕು ಗಲ್ಗೆ ಏರಿಸ್ಬೇಕಿಂತ ಅವ್ರಿಗೆ ಮತ್ತು ಕಾಯ್ದೆ ನಮಗೆ ಇದು ಕೊಟ್ಟರೆ ಆಸ್ಪತ್ರೆ ಕೊಟ್ರೆ ಇವ್ರಿಗೆ ದಾರಿ ಮೇಲೆ ಎನ್ಕೌಂಟ್ರ್ ಮಾಡಿ ಒಂದು ಎಲ್ಲರಿಗೆ ಲೆಸನ್ ಕೊಡಬೇಕು ಇಂಥ ಮಾಡಿದವ್ರಿಗೆ ಸಿ ಯಾರೂ ಬಿಡುದಿಲ್ಲ ಅನ್ನ ಕೆಲಸ ಹೆದರ್ಕಿಲ್ಲ ಇಲ್ದಂಗೆ ಆಗ್ಬಿಟ್ಟು ಕ್ಯಾಂಪಸ್ದಲ್ಲಿ ಇಂಥ ಮಾಡ್ತಾರೆ ಅಂದರೆ ಏನು ಭಾಳ ಸೇಮ್ ಆಗ್ತದೆ ನಮಗೆ ಹೇಳಾಕ ನಾಚಿಕೆ ಬರ್ತೈತೆ ನಮ್ಗೆ ಇಂಥ ಘಟನೆಗಳು ನೋಡಿದ್ರೆ ಕೇಳಿದ್ರೆ ಬಿ ಜೆ ಪಿ ಅವರು ಇದ ಲವ್ ಜಿಹಾದ್ ಅಂತಾರೆ ಸರ್ಕಾರದವರು ಲವ್ ಅಂತ ಹೇಳ್ತಾರೆ ಗೃಹ ಸಚಿವರು ಈ ಎರಡು ಸಂಬಂಧಪಟ್ಟಂಗೆ ಹಿರಿಯ ರಾಜಕಾರಣ ಹುಬ್ಬಳ್ಳಿಯವರಾಗಿ ಏನು ಹೇಳ್ತಿರ ನೋಡ್ರಿ ಸಾಹೇಬ್ರೆ ಇದಕ್ಕೆ ರಾಜಕೀಯ ಮಾಡಬಾರ್ದು ಹೀನ ಕೆಲಸ ಯಾವುದೇ ಇರಲಿ ಹೀನ ಕೆಲಸನ ಶಿಕ್ಷಾ ಆಗ್ಲೇಬೇಕು ಈಗ ನಾನು ಹೇಳಬೇಕಂದ್ರೆ ಮಂಗಳೂರಿನಲ್ಲಿ ಒಬ್ಬ ಐದು ಮನಿ ಹೊಕ್ಕಿ ಕೊಲೆ ಮಾಡ್ದ ಅದಕ್ಕೆ ನಾವು ರಾಜಕೀಯ ಮಾಡಬೇಕೆ ಯಾರೇ ಇರಲಿ ನಮ್ಮ ದೇಶದ ಪರಂಪರೆ ಏನದ ಅನೇಕ ಜಾತಿಯವರು ಅನೇಕ ಬಣ್ಣದವರು ಅನೇಕ ಭಾಷೆ ಮಾತಾಡೋರು ಎರಡು ಮೂರು ಮೂರು ಕಿಲೋಮೀಟರ್ ಇದ್ರೆ ನಮ್ಮ ಭಾಷೆನ ಸ್ವಲ್ಪ ಚೇಂಜ್ ಆಗ್ತದ ಅದು ಕನ್ನಡ ಇರ್ಬೋದು ಇಂಗ್ಲೀಷ್ ಇರ್ಬೋದು ಅಥವಾ ನಮ್ಮ ಉರ್ದು ಇರ್ಬೋದು ಹಿಂದಿ ಇರ್ಬೋದು ಅದು ನಮ್ಮ ನಮ್ಮ ನಮಗೆ ಇಲ್ಲಿ ಹುಟ್ಟಿದ ಗರ್ವ ಅದ ಈ ದೇಶದಲ್ಲಿ ಇಂಥ ದೇಶ ನಿಮಗೆ ಎಲ್ಲ ಸಿಗೋದು ನಾನು ಫಾರಿನ್ಗೆ ಹೋಗಿ ನೋಡಿನೇ ಚಮಣ್ಣ ಗುರುರಾಜ್ ಜೊತೆ ಅನಿಲ್ ಕಾಜ್ಗಾರ್ ಯಶ್ ಸೋರ ನ್ಯೂಸ್ ಹುಬ್ಬಳ್ಳಿ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್